ಭೀಕರ ಕಾಲ್ತುಳಿತಕ್ಕೆ ನೇರ ಕಾರಣ KSCA, ಡಿಎನ್ಎ ಸೇರಿದಂತೆ ಆರ್ಸಿಬಿ ಆಡಳಿತ ಮಂಡಳಿ. ಈ ಕಾಲ್ತುಳಿತದ ಬೆನ್ನಲ್ಲೇ ಈಗ KSCA ನಲ್ಲಿ ಹಲ್ಚಲ್. KSCA ಗೆ ಕಾರ್ಯದರ್ಶಿ ಶಂಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ರಾಜೀನಾಮೆ ಕೊಟ್ಟು ಏನು ಪ್ರಯೋಜನ? ನೀವು ಜೀವ ತೆಗೆದುಬಿಟ್ಟಿದ್ದೀರಿ ನೀವು. ನಿನ್ನೆ KSCA ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ಶಂಕರ್ ನೀಡಿದ್ದಾರೆ. ಮೊನ್ನೆ ಮಾತಾಡಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದ್ ಮಾತು ಇರಲಿಲ್ಲ. KSCA ಖಜಾಂಚಿ ಜಯರಾಮ್ ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಇಬ್ಬರಿಂದಲೂ ಕೂಡ KSCA ಅಧ್ಯಕ್ಷರಿಗೆ ರಾಜೀನಾಮೆ ಸಲ್ಲಿಕೆ ಆಗಿದೆ. ನೀವು ಮಾಡಿರುವಂತ ಹೊಣೆಗೇಡಿತನದಿಂದಾಗಿ ಹನ್ನೊಂದು ಜನ ಅಮಾಯಕರು ಮೃತಪಟ್ಟಿದ್ದಾರೆ. ಈಗ ನೀವು ರಾಜೀನಾಮೆ ಕೊಟ್ಟು ಏನು ಬಂತ ಹೇಳಿ? ಕಾಲ್ತುಳಿತಕ್ಕೆ ನೇರ ಕಾರಣ KSCA, ಡಿಎನ್ಎ ಸೇರಿದಂತೆ ಆರ್ಸಿಬಿ ಆಡಳಿತ ಮಂಡಳಿ. ಈ ಕಾಲ್ತುಳಿತದ ಬೆನ್ನಲ್ಲೇ ಈಗ KSCA ನಲ್ಲಿ ಹಲ್ಚಲ್. KSCA ಗೆ ಕಾರ್ಯದರ್ಶಿ ಶಂಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ರಾಜೀನಾಮೆ ಕೊಟ್ಟು ಏನು ಪ್ರಯೋಜನ? ನೀವು ಜೀವ ತೆಗೆದುಬಿಟ್ಟಿದ್ದೀರಿ ನೀವು. ನಿನ್ನೆ KSCA ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ಶಂಕರ್ ನೀಡಿದ್ದಾರೆ. ಮೊನ್ನೆ ಮಾತಾಡಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದ್ ಮಾತು ಇರಲಿಲ್ಲ. KSCA ಖಜಾಂಚಿ ಜಯರಾಮ್ ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಇಬ್ಬರಿಂದಲೂ ಕೂಡ KSCA ಅಧ್ಯಕ್ಷರಿಗೆ ರಾಜೀನಾಮೆ ಸಲ್ಲಿಕೆ ಆಗಿದೆ. ನೀವು ಮಾಡಿರುವಂತ ಹೊಣೆಗೇಡಿತನದಿಂದಾಗಿ ಹನ್ನೊಂದು ಜನ ಅಮಾಯಕರು ಮೃತಪಟ್ಟಿದ್ದಾರೆ. ಈಗ ನೀವು ರಾಜೀನಾಮೆ ಕೊಟ್ಟು ಏನು ಬಂತ ಹೇಳಿ? ಕಾಲ್ತುಳಿತಕ್ಕೆ ನೇರ ಕಾರಣ KSCA, ಡಿಎನ್ಎ ಸೇರಿದಂತೆ ಆರ್ಸಿಬಿ ಆಡಳಿತ ಮಂಡಳಿ. ಈ ಕಾಲ್ತುಳಿತದ ಬೆನ್ನಲ್ಲೇ ಈಗ KSCA ನಲ್ಲಿ ಹಲ್ಚಲ್. KSCA ಗೆ ಕಾರ್ಯದರ್ಶಿ ಶಂಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ರಾಜೀನಾಮೆ ಕೊಟ್ಟು ಏನು ಪ್ರಯೋಜನ? ನೀವು ಜೀವ ತೆಗೆದುಬಿಟ್ಟಿದ್ದೀರಿ ನೀವು. ನಿನ್ನೆ KSCA ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ಶಂಕರ್ ನೀಡಿದ್ದಾರೆ. ಮೊನ್ನೆ ಮಾತಾಡಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದ್ ಮಾತು ಇರಲಿಲ್ಲ. KSCA ಖಜಾಂಚಿ ಜಯರಾಮ್ ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಇಬ್ಬರಿಂದಲೂ ಕೂಡ KSCA ಅಧ್ಯಕ್ಷರಿಗೆ ರಾಜೀನಾಮೆ ಸಲ್ಲಿಕೆ ಆಗಿದೆ. ನೀವು ಮಾಡಿರುವಂತ ಹೊಣೆಗೇಡಿತನದಿಂದಾಗಿ ಹನ್ನೊಂದು ಜನ ಅಮಾಯಕರು ಮೃತಪಟ್ಟಿದ್ದಾರೆ. ಈಗ ನೀವು ರಾಜೀನಾಮೆ ಕೊಟ್ಟು ಏನು ಬಂತ ಹೇಳಿ? ಕಾಲ್ತುಳಿತಕ್ಕೆ ನೇರ ಕಾರಣ KSCA, ಡಿಎನ್ಎ ಸೇರಿದಂತೆ ಆರ್ಸಿಬಿ ಆಡಳಿತ ಮಂಡಳಿ. ಈ ಕಾಲ್ತುಳಿತದ ಬೆನ್ನಲ್ಲೇ ಈಗ KSCA ನಲ್ಲಿ ಹಲ್ಚಲ್. KSCA ಗೆ ಕಾರ್ಯದರ್ಶಿ ಶಂಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ರಾಜೀನಾಮೆ ಕೊಟ್ಟು ಏನು ಪ್ರಯೋಜನ? ನೀವು ಜೀವ ತೆಗೆದುಬಿಟ್ಟಿದ್ದೀರಿ ನೀವು. ನಿನ್ನೆ KSCA ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ಶಂಕರ್ ನೀಡಿದ್ದಾರೆ. ಮೊನ್ನೆ ಮಾತಾಡಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದ್ ಮಾತು ಇರಲಿಲ್ಲ.
KSCA ಖಜಾಂಚಿ ಜಯರಾಮ್ ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಇಬ್ಬರಿಂದಲೂ ಕೂಡ KSCA ಅಧ್ಯಕ್ಷರಿಗೆ ರಾಜೀನಾಮೆ ಸಲ್ಲಿಕೆ ಆಗಿದೆ. ನೀವು ಮಾಡಿರುವಂತ ಹೊಣೆಗೇಡಿತನದಿಂದಾಗಿ ಹನ್ನೊಂದು ಜನ ಅಮಾಯಕರು ಮೃತಪಟ್ಟಿದ್ದಾರೆ. ಈಗ ನೀವು ರಾಜೀನಾಮೆ ಕೊಟ್ಟು ಏನು ಬಂತ ಹೇಳಿ? ಕಾಲ್ತುಳಿತಕ್ಕೆ ನೇರ ಕಾರಣ KSCA, ಡಿಎನ್ಎ ಸೇರಿದಂತೆ ಆರ್ಸಿಬಿ ಆಡಳಿತ ಮಂಡಳಿ. ಈ ಕಾಲ್ತುಳಿತದ ಬೆನ್ನಲ್ಲೇ ಈಗ KSCA ನಲ್ಲಿ ಹಲ್ಚಲ್. KSCA ಗೆ ಕಾರ್ಯದರ್ಶಿ ಶಂಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ರಾಜೀನಾಮೆ ಕೊಟ್ಟು ಏನು ಪ್ರಯೋಜನ? ನೀವು ಜೀವ ತೆಗೆದುಬಿಟ್ಟಿದ್ದೀರಿ ನೀವು. ನಿನ್ನೆ KSCA ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ಶಂಕರ್ ನೀಡಿದ್ದಾರೆ. ಮೊನ್ನೆ ಮಾತಾಡಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದ್ ಮಾತು ಇರಲಿಲ್ಲ. KSCA ಖಜಾಂಚಿ ಜಯರಾಮ್ ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಇಬ್ಬರಿಂದಲೂ ಕೂಡ KSCA ಅಧ್ಯಕ್ಷರಿಗೆ ರಾಜೀನಾಮೆ ಸಲ್ಲಿಕೆ ಆಗಿದೆ. ನೀವು ಮಾಡಿರುವಂತ ಹೊಣೆಗೇಡಿತನದಿಂದಾಗಿ ಹನ್ನೊಂದು ಜನ ಅಮಾಯಕರು ಮೃತಪಟ್ಟಿದ್ದಾರೆ. ಈಗ ನೀವು ರಾಜೀನಾಮೆ ಕೊಟ್ಟು ಏನು ಬಂತ ಹೇಳಿ? ಕಾಲ್ತುಳಿತಕ್ಕೆ ನೇರ ಕಾರಣ KSCA, ಡಿಎನ್ಎ ಸೇರಿದಂತೆ ಆರ್ಸಿಬಿ ಆಡಳಿತ ಮಂಡಳಿ. ಈ ಕಾಲ್ತುಳಿತದ ಬೆನ್ನಲ್ಲೇ ಈಗ KSCA ನಲ್ಲಿ ಹಲ್ಚಲ್. KSCA ಗೆ ಕಾರ್ಯದರ್ಶಿ ಶಂಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ರಾಜೀನಾಮೆ ಕೊಟ್ಟು ಏನು ಪ್ರಯೋಜನ? ನೀವು ಜೀವ ತೆಗೆದುಬಿಟ್ಟಿದ್ದೀರಿ ನೀವು. ನಿನ್ನೆ KSCA ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ಶಂಕರ್ ನೀಡಿದ್ದಾರೆ. ಮೊನ್ನೆ ಮಾತಾಡಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದ್ ಮಾತು ಇರಲಿಲ್ಲ. KSCA ಖಜಾಂಚಿ ಜಯರಾಮ್ ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಇಬ್ಬರಿಂದಲೂ ಕೂಡ KSCA ಅಧ್ಯಕ್ಷರಿಗೆ ರಾಜೀನಾಮೆ ಸಲ್ಲಿಕೆ ಆಗಿದೆ. ನೀವು ಮಾಡಿರುವಂತ ಹೊಣೆಗೇಡಿತನದಿಂದಾಗಿ ಹನ್ನೊಂದು ಜನ ಅಮಾಯಕರು ಮೃತಪಟ್ಟಿದ್ದಾರೆ. ಈಗ ನೀವು ರಾಜೀನಾಮೆ ಕೊಟ್ಟು ಏನು ಬಂತ ಹೇಳಿ? ಕಾಲ್ತುಳಿತಕ್ಕೆ ನೇರ ಕಾರಣ KSCA, ಡಿಎನ್ಎ ಸೇರಿದಂತೆ ಆರ್ಸಿಬಿ ಆಡಳಿತ ಮಂಡಳಿ. ಈ ಕಾಲ್ತುಳಿತದ ಬೆನ್ನಲ್ಲೇ ಈಗ KSCA ನಲ್ಲಿ ಹಲ್ಚಲ್. KSCA ಗೆ ಕಾರ್ಯದರ್ಶಿ ಶಂಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ರಾಜೀನಾಮೆ ಕೊಟ್ಟು ಏನು ಪ್ರಯೋಜನ? ನೀವು ಜೀವ ತೆಗೆದುಬಿಟ್ಟಿದ್ದೀರಿ ನೀವು. ನಿನ್ನೆ KSCA ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ಶಂಕರ್ ನೀಡಿದ್ದಾರೆ. ಮೊನ್ನೆ ಮಾತಾಡಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದ್ ಮಾತು ಇರಲಿಲ್ಲ. KSCA ಖಜಾಂಚಿ ಜಯರಾಮ್ ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಇಬ್ಬರಿಂದಲೂ ಕೂಡ KSCA ಅಧ್ಯಕ್ಷರಿಗೆ ರಾಜೀನಾಮೆ ಸಲ್ಲಿಕೆ ಆಗಿದೆ. ನೀವು ಮಾಡಿರುವಂತ ಹೊಣೆಗೇಡಿತನದಿಂದಾಗಿ ಹನ್ನೊಂದು ಜನ ಅಮಾಯಕರು ಮೃತಪಟ್ಟಿದ್ದಾರೆ. ಈಗ ನೀವು ರಾಜೀನಾಮೆ ಕೊಟ್ಟು ಏನು ಬಂತ ಹೇಳಿ?
ಕಾಲ್ತುಳಿತಕ್ಕೆ ನೇರ ಕಾರಣ KSCA, ಡಿಎನ್ಎ ಸೇರಿದಂತೆ ಆರ್ಸಿಬಿ ಆಡಳಿತ ಮಂಡಳಿ. ಈ ಕಾಲ್ತುಳಿತದ ಬೆನ್ನಲ್ಲೇ ಈಗ KSCA ನಲ್ಲಿ ಹಲ್ಚಲ್. KSCA ಗೆ ಕಾರ್ಯದರ್ಶಿ ಶಂಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ರಾಜೀನಾಮೆ ಕೊಟ್ಟು ಏನು ಪ್ರಯೋಜನ? ನೀವು ಜೀವ ತೆಗೆದು ಬಿಟ್ಟಿದ್ದೀರಿ ನೀವು. ನಿನ್ನೆ KSCA ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ಶಂಕರ್ ನೀಡಿದ್ದಾರೆ. ಮೊನ್ನೆ ಮಾತಾಡಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದ್ ಮಾತು ಇರಲಿಲ್ಲ. KSCA ಖಜಾಂಚಿ ಜಯರಾಮ್ ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಇಬ್ಬರಿಂದಲೂ ಕೂಡ KSCA ಅಧ್ಯಕ್ಷರಿಗೆ ರಾಜೀನಾಮೆ ಸಲ್ಲಿಕೆ ಆಗಿದೆ. ನೀವು ಮಾಡಿರುವಂತ ಹೊಣೆಗೇಡಿತನದಿಂದಾಗಿ ಹನ್ನೊಂದು ಜನ ಅಮಾಯಕರು ಮೃತಪಟ್ಟಿದ್ದಾರೆ. ಈಗ ನೀವು ರಾಜೀನಾಮೆ ಕೊಟ್ಟು ಏನು ಬಂತ ಹೇಳಿ? ಕಾಲ್ತುಳಿತಕ್ಕೆ ನೇರ ಕಾರಣ KSCA, ಡಿಎನ್ಎ ಸೇರಿದಂತೆ ಆರ್ಸಿಬಿ ಆಡಳಿತ ಮಂಡಳಿ. ಈ ಕಾಲ್ತುಳಿತದ ಬೆನ್ನಲ್ಲೇ ಈಗ KSCA ನಲ್ಲಿ ಹಲ್ಚಲ್. KSCA ಗೆ ಕಾರ್ಯದರ್ಶಿ ಶಂಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ರಾಜೀನಾಮೆ ಕೊಟ್ಟು ಏನು ಪ್ರಯೋಜನ? ನೀವು ಜೀವ ತೆಗೆದು ಬಿಟ್ಟಿದ್ದೀರಿ ನೀವು. ನಿನ್ನೆ KSCA ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ಶಂಕರ್ ನೀಡಿದ್ದಾರೆ. ಮೊನ್ನೆ ಮಾತಾಡಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದ್ ಮಾತು ಇರಲಿಲ್ಲ. KSCA ಖಜಾಂಚಿ ಜಯರಾಮ್ ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಇಬ್ಬರಿಂದಲೂ ಕೂಡ KSCA ಅಧ್ಯಕ್ಷರಿಗೆ ರಾಜೀನಾಮೆ ಸಲ್ಲಿಕೆ ಆಗಿದೆ. ನೀವು ಮಾಡಿರುವಂತ ಹೊಣೆಗೇಡಿತನದಿಂದಾಗಿ ಹನ್ನೊಂದು ಜನ ಅಮಾಯಕರು ಮೃತಪಟ್ಟಿದ್ದಾರೆ. ಈಗ ನೀವು ರಾಜೀನಾಮೆ ಕೊಟ್ಟು ಏನು ಬಂತ ಹೇಳಿ? ಕಾಲ್ತುಳಿತಕ್ಕೆ ನೇರ ಕಾರಣ KSCA, ಡಿಎನ್ಎ ಸೇರಿದಂತೆ ಆರ್ಸಿಬಿ ಆಡಳಿತ ಮಂಡಳಿ. ಈ ಕಾಲ್ತುಳಿತದ ಬೆನ್ನಲ್ಲೇ ಈಗ KSCA ನಲ್ಲಿ ಹಲ್ಚಲ್. KSCA ಗೆ ಕಾರ್ಯದರ್ಶಿ ಶಂಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ರಾಜೀನಾಮೆ ಕೊಟ್ಟು ಏನು ಪ್ರಯೋಜನ? ನೀವು ಜೀವ ತೆಗೆದು ಬಿಟ್ಟಿದ್ದೀರಿ ನೀವು. ನಿನ್ನೆ KSCA ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ಶಂಕರ್ ನೀಡಿದ್ದಾರೆ. ಮೊನ್ನೆ ಮಾತಾಡಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದ್ ಮಾತು ಇರಲಿಲ್ಲ. KSCA ಖಜಾಂಚಿ ಜಯರಾಮ್ ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಇಬ್ಬರಿಂದಲೂ ಕೂಡ KSCA ಅಧ್ಯಕ್ಷರಿಗೆ ರಾಜೀನಾಮೆ ಸಲ್ಲಿಕೆ ಆಗಿದೆ. ನೀವು ಮಾಡಿರುವಂತ ಹೊಣೆಗೇಡಿತನದಿಂದಾಗಿ ಹನ್ನೊಂದು ಜನ ಅಮಾಯಕರು ಮೃತಪಟ್ಟಿದ್ದಾರೆ. ಈಗ ನೀವು ರಾಜೀನಾಮೆ ಕೊಟ್ಟು ಏನು ಬಂತ ಹೇಳಿ?